ಗಜಚರ್ಮಾಂಭರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಜಚರ್ಮಾಂಭರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ, ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ ಬೆಳಗುವೆ ಮಂಗಳದಾರತಿಯ. ಗಜಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಶಿವಶಂಕರ ಹರ ವರ ಗಂಗಾಧರ ನಟವರ ಈಶ್ವರಗೆ. ಶಿವಶಂಕರ ಹರ ವರ ಗಂಗಾಧರ ನಟವರ ಈಶ್ವರಗೆ. ರುದ್ರ ಭಯಂಕರ ಶಿವ ಅಭಯಂಕರ, ರುದ್ರ ಭಯಂಕರ ಶಿವ ಅಭಯಂಕರ ಗಿರಿಜಾವಲ್ಲಭಗೆ. ಗಜಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ದುಷ್ಟರ ಗೆಲಿದು ಶಿಷ್ಟರಿಗೊಲಿದು ತಾಂಡವಗೈದವಗೆ. ದುಷ್ಟರ ಗೆಲಿದು ಶಿಷ್ಟರಿಗೊಲಿದು ತಾಂಡವಗೈದವಗೆ. ಢಮರು ತ್ರಿಶೂಲ ಉರಗವ ಧರಿಸಿದ, ಢಮರು ತ್ರಿಶೂಲ ಉರಗವ ಧರಿಸಿದ ನಂಜುಂಡೇಶನಿಗೆ. ಗಜಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಜಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ. ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ, ಗಣಪತಿ ಪಿತ ಸತಿ ಪಾರ್ವತಿ ಪತಿಗೆ ಬೆಳಗುವೆ ಮಂಗಳದಾರತಿಯ. ಗಜಚರ್ಮಾಂಬರ ಗೌರಿ ಮಹೇಶಗೆ ಬೆಳಗುವೆ ಮಂಗಳದಾರತಿಯ, ಬೆಳಗುವೆ ಮಂಗಳದಾರತಿಯ, ಬೆಳಗುವೆ ಮಂಗಳದಾರತಿಯ.